ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಆಲ್ರೆಡಿ ನೀವು T E T paper two ಪರೀಕ್ಷೆಯನ್ನು ಬರೆದು ಹೊರಗೆ ಬಂದಿರ್ತೀರಿ. ಪೇಪರ್ ಟು ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ನ ಈ ಪ್ರಶ್ನಾಕೋಶವನ್ನು ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತದೆ, ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಸರ್, ಇಂಟ್ರೆಸ್ಟಿಂಗ್ ಇಂಪಾರ್ಟೆಂಟಾಗಿ ಏನ್ರಿ ಇದೆ? ಏನಿಲ್ಲ, ಕೀ ಆನ್ಸರ್ಸ್ಗಳಿವ. ಏನು ದೊಡ್ಡ ಏನು ಪ್ರಶ್ನಾಕೋಶ ಏನಿಲ್ಲ ಏನಿಲ್ಲ. ಕೀ ಆನ್ಸರ್ಸ್ಗಳು ನೋಡ್ಕೊತಗೋಣ. Ninety nine point nine percent ಸರಿಯಾಗಿರುವಂಥ ಕೀ ಆನ್ಸರ್ಸ್ಗಳನ್ನ ನಿಮ್ಮ ಮುಂದೆ ಹೊತ್ತು ತಂದಿದ್ದೀನಿ. ಹಾಗಾದ್ರೆ ಏನು ಮಾತಾಡ್ಬೇಕು ಬರ್ತಾಗೊತ್ತು, ಖುಷಿ ಭಾಳ ಆಗತೈತಿ. ಎಲ್ಲರೂ ಫೋನ್ ಹಚ್ಚಿ ಸರ್ ಭಾರಿ ಆತು ಭಾರಿ ಆತು ಭಾರಿ ಆತು ಅನ್ನತ್ತೀರಿ. ನೋಡೋಣ, ಕೀ ಆನ್ಸರ್ ಚೆಕ್ ಮಾಡ್ಕೊಂಡ ಮ್ಯಾಗ ನೋಡೋಣ ಭಾರಿ ಆಗೈತಿ ಹಂಗಾಗೈತಿ ಅಂತೇಳಿ. ಹಾಗಾದ್ರೆ ಗಣಿತದ ಇದನ್ನು ಕೀ ಆನ್ಸರ್ಸ್ಗಳು ಮೂವತ್ತು ಪ್ರಶ್ನೆಗಳ ಕೀ ಆನ್ಸರ್ಸ್ಗಳನ್ನ ಈಗ ಬಿಟ್ಟಿರ್ತಾನೆ. ಆಮೇಲೆ ಕೆಲವೇ ಕ್ಷಣಗಳಲ್ಲಿ ವಿಜ್ಞಾನದ ಕೀ ಆನ್ಸರ್ಸ್ಗಳನ್ನ ಬಿಡ್ತೀನಿ. ಹಾಗಾದ್ರೆ ಫಸ್ಟ್ ನೋಡ್ಕೊ ತೊಗೊಂಡು ತೊಂಬತ್ತೊಂದರಿಂದ ಸ್ಟಾರ್ಟ್ ಆಗಾವ ಕ್ವಶನ್ಸ್ಗಳ, ಸಾರಿ ತೊಂಬತ್ತೊಂದರಿಂದ ಸ್ಟಾರ್ಟ್ ಆಕಾವು. ಇದು ತೊಂಬತ್ತೊಂದನೇ ಕ್ವಶನ್ ನೂರ ಇಪ್ಪತ್ತರ ಮಟ್ಟ ಇರ್ತಾವೆ. ತೊಂಬತ್ತೊಂದನೇ ಕ್ವಶನ್ಗೆ ಸರಿಯಾದ ಉತ್ತರ ಒಂದನೇ ಕ್ವಶನ್. ಹ್ಞೂ ತೊಂಬತ್ತೊಂದನೇ ಕ್ವಶನ್, ಒಂದು ಸಂಖ್ಯೆ ಮೂವತ್ತೈದು ಪರ್ಸೆಂಟ್ ಬೆಲೆ ಇಪ್ಪತ್ತೆಂಟಾದ್ರೆ ಆ ಸಂಖ್ಯೆ ಏನು ಅಂತ ಕೊಡಿದಾರೋ ಆ ಸಂಖ್ಯೆ ಎಂಬತ್ತಾಗಿರ್ತದೆ. Okay, just you check the key answers, check your answers. ಆಮೇಲೆ ಕೊಟ್ಟಿರುವ ಹೇಳಿಕೆಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತ ಹೇಳಿದರು. ಎರಡು, ಇದೊಂದು ಸ್ಥಿರ ಬಹುಪದೋಕ್ತಿ, ಈ ಆಯ್ಕೆ ಸರಿಯಾದಂಥದ್ದು. ಇನ್ನು ಈ ಚಿತ್ರವನ್ನು ಕೊಟ್ಟಿದರು. ಚಿತ್ರದಲ್ಲಿ D O E D O E ಅಂದರೆ ಈ ಕೋಣದ ಅಳತೆ, ಇಲ್ಲಿ ಕ್ವಶನ್ ಮಾರ್ಕ್ ಹಾಕಿದಾರಲ್ಲ ಆ ಕೋಣದ ಅಳತೆ ಏನು ಅಂತ, ಈ ಕೋಣದ ಅಳತೆ ಏನು ಅಂತ ಕೇಳಿದರು. ವೆರಿ ಸಿಂಪಲ್ ಇದೆ, ವೆರಿ ಸಿಂಪಲ್ ಆಗಿ ನಾವು ಮಾಡ್ಬೋದು. ಎಂಬತ್ತದ ಅಂದರೆ ಈಚೆ ಕಡೆ ಶೃಂಗಾಭಿಮುಖ ಕೋಣ ಅದನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ಇವನ್ನೆಲ್ಲ ನಾ ಆಮೇಲೆ ಬಿಡಿಸ್ತಾನೆ. ಈಗ ಭಾಳ ಎಕ್ಸೈಟಿಂಗ್ದಾಗ ಅದಾನಿ, ಈಗ ಬರೀ ಕ್ವಶನ್ ಆನ್ಸರ್ ಅಷ್ಟೇ ಹೇಳ್ತಾನೆ ನಾನು, ಆನ್ಸರ್ ಅಷ್ಟೇ ಹೇಳ್ತಾನೆ. ಇದಕ್ಕೆ ಇದರ ಆನ್ಸರ ಫಿಫ್ಟಿ, ಐವತ್ತು ಡಿಗ್ರಿ ಆಗಿರ್ತದೆ. ಓಕೆ, ಆಮೇಲೆ ಇವನ್ನೆಲ್ಲ ಚೆನ್ನಾಗಿ ಬಿಡಿಸ್ತಾನೆ, ಅಲ್ಲಿ ತನಕ ವೇಟ್ ಮಾಡಿರಿ. ಒಂದು ಚತುರ್ಭುಜದ ಮೂರು ಕೋಣಗಳು ತೊಂಬತ್ತೆಂಟು ಡಿಗ್ರಿ, ಅರವತ್ತೆರಡು ಡಿಗ್ರಿ, ಎಂಬತ್ನಾಲ್ಕು ಡಿಗ್ರಿ ಆದ್ರೆ ಅದ ಚತುರ್ಭುಜದ ನಾಲ್ಕನೇ ಕೋಣ ಏನಂತ ಕೇಳಿದರು. ನಾಲ್ಕನೇ ಕೋಣ ಅದ ಚತುರ್ಭುಜದ ನಾಲ್ಕನೇ ಕೋಣ ಅಧಿಕ ಕೋಣನ ಆಗಿರ್ತದೆ, ಅಧಿಕ ಕೋಣ ಆಗಿರ್ತದೆ. ಓಕೆ, ತೊಂಬತ್ತೈದನೇ ಪ್ರಶ್ನೆಯನ್ನು ನೋಡೋಣ. Minus four raise to m plus m plus three into minus four raise to m plus one is equal to minus four raise to six. ಹಾಗಾದರೆ ಎಮ್ನ ಬೆಲೆ ಏನಂತ ಕೇಳಿದರು. The answer is one, the answer is one. ಒಂದು ವೃತ್ತದ ವಿಸ್ತೀರ್ಣವು ನಲವತ್ತೊಂಬತ್ತು ಪೈ ಚದರಮಾನಗಳಾದರೆ ಆ ಚ ಒಂದು ಚತುರ್ಥಕದ ವಿಸ್ತೀರ್ಣ ಏನಂತ ಕೇಳಿದರು. ಭಾಳ easy, forty nine divided by four ಮಾಡಿದ್ರೆ ನಿಮಗೆ ಗೊತ್ತಾಗೇ ಬಿಡ್ತದೆ. ಚತುರ್ಥಕ ಅಂದ್ರೆ ಒಂದು ಕ್ವಾಡ್ರಂಟ. ಎಷ್ಟು ಈಸಿ ಕ್ವಶನ್ ಪೈ ಏನಿದೆ. ಹ್ಞೂ ತೊಂಬತ್ತೇಳನೇ ಪ್ರಶ್ನೆ ನೋಡ್ರಿ. One four ten P sixteen ಸರಾಸರಿ ಒಂಬತ್ತಾದ್ರೆ ಪಿನ ಬೆಲೆ ಎಷ್ಟು ಅಂತ ಕೇಳಿದರು. ನಾವು ಸರಾಸರಿ ಒಳಗೆ ಪ್ರಾಪ್ತಾಂಕಗಳನ್ನ ಹೆಂಗೆ ಕಂಡುಹಿಡಿಯೋದು ಅನ್ನೋದ್ರೊಳಗೆ ಇದನ್ನು ಹೇಳಿದ್ನಿ. ವೆರಿ ಈಸಿ ಅದ, ಹದಿನಾಲ್ಕು ಅನ್ನೋದು ಈ ಥರ ಸರಿಯಾದ ಉತ್ತರ. ಇನ್ನು ತೊಂಬತ್ತೆಂಟನೇ ಕ್ವಶನನ್ನು ನೋಡೋಣ್ರಿ. ಎರಡು ಸಂಖ್ಯೆಗಳ ಗುಣಲಬ್ಧ minus twenty eight by twenty seven. ಒಂದು ಸಂಖ್ಯೆ ಮೈನಸ್ ಫೋರ್ ಬೈ ನೈನ್ ಆದರೆ ಇನ್ನೊಂದು ಸಂಖ್ಯೆ ಏನಂತ ಕೇಳಿದರು. ಇನ್ನೊಂದು ಸಂಖ್ಯೆ seven by three, seven by three. ಹ್ಞೂ ತೊಂಬತ್ತೊಂಬತ್ತನೇ ಕ್ವಶನನ್ನು ನೋಡ್ರಿ.
ಶಂಕುವಿನ ಘನಫಲ ಕೇಳಿದರು. This is nothing but one ninety six pi centimetre cube. ಹಾಗಾದ್ರೆ ನೂರನೇ ಪ್ರಶ್ನೆ ಸ್ಪರ್ಧಾ ಮಿತ್ರರೇ, ಟಿ ಟಿ ಬರ್ಕೊಂಬಂದರಿ, ಮಸ್ತಾಗೈತಿ. Option A is the right answer. One ratio two ratio three ಅನುಪಾತ ಮೂರು ಸಂಖ್ಯೆ ಆಪ್ಷನ್ ಎ. ಹಾಂ, ನಿಮಗೆ ಇಟ್ಕೇಶ್ ಕೇಳೋ ಪೇಷನ್ಸ್ ಇಲ್ಲ, ಆಮೇಲೆ ಇದನ್ನೆಲ್ಲ ವಿಡಿಯೋ ಮಾಡಿಬಿಡ್ತಾನೆ ಚೆನ್ನಾಗೆ. ಈಗ ಬರೀ ಕೀ ಆನ್ಸರ್ ಟಿಕ್ ಹಾಕೋರಿ. ಹ್ಞೂ ಮೈನಸ್ ಎ ಪ್ಲಸ್ ಎ ಮೂಲ ಬಿಂದು ನಡುವಿನ ದೂರ ಎ ರೂಟ್ ಟು. ಓಕೆ, ನೂರ ಎರಡನೇ ಪ್ರಶ್ನೆಯ ಸರಿಯಾದ ಉತ್ತರ ಹದಿನಾಲ್ಕು ಮತ್ತು ಇಪ್ಪತ್ತೊಂದು. ಓಕೆ, ಏಳರ ಎರಡು ಕ್ರಮಾನುಗತ ಗುಣಕಗಳ ವರ್ಗಗಳ ಮೊತ್ತ ಆರುನೂರ ಮೂವತ್ತೇಳು ಆದ್ರೆ ಆ ಸಂಖ್ಯೆಗಳು ಹದಿನಾಲ್ಕು ಇಪ್ಪತ್ತೊಂದು. ಆಪ್ಷನ್ ಥ್ರೂನು ಮಾಡ್ಬೋದು ಅದನ್ನು ನೀವು. ನಲವತ್ತು ವಿದ್ಯುತ್ ಬಲ್ಬ್ಗಳ ಬಾಕ್ಸ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಬಲ್ಬ್ ದೋಷಪೂರಿತ, ಉತ್ತಮವಾದ ಬಲ್ಬ್ ಪಡೆಯುವ ಸಂಭಾವನೆ. ನಲ್ವತ್ತರ ಇಪ್ಪತ್ತು ಪರ್ಸೆಂಟ್ ಮಾಡಬೇಕು, ಉಳ್ಕಿದ್ದು ಉತ್ತಮವಾಗಿರ್ತಾವೆ. ಓಕೆ, ನೂರ ಮೂರನೇದು option A is the right answer. Option A is right answer. ನೂರ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ತ್ರೀ ಮೂವತ್ತ್ಮೂರು. Eight ratio X is equal to seventeen point six ratio seventy two point six. ಎಕ್ಸ್ನ ಬೆಲೆ ಏನಾದರೂ ಒಂದು ರೇಷೋದಾಗ ಕೊಟ್ಟಾರು, ಆ ಅನುಪಾತ ಮೂವತ್ತ್ಮೂರ. ಇಲ್ಲಿ ಏನು ಬರ್ತದಲ್ಲ ಆಚೆ ಕಡೆ ಕಟ್ತಾ ಹೊಡೆದ್ರು ಅದ ಬರ್ತಿರ್ತದೆ, eight ratio thirty three. Okay, then ನೂರ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹದಿನೈದು ಸೆಂಟಿಮೀಟರ್. ಓಕೆ, ಹದಿನೈದು ಸೆಂಟಿಮೀಟರ್ ಡಿ ಎಫ್ನ ಸುತ್ತಳತೆ. ನೂರ ಆರನೇ ಪ್ರಶ್ನೆಯನ್ನು ನೋಡ್ರಿ, ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ಒಂದು ಘನ ಮತ್ತು ಅದೇ ಸಂಖ್ಯೆಯ ವರ್ಗಗಳ ನಡುವಿನ ವ್ಯತ್ಯಾಸ ನೂರು ಆದ್ರೆ ಆ ಸಂಖ್ಯೆ ಏನಂತ ಕೇಳಿದರು? ಐದು. ಐದು ಭಾರಿ ಇಂಟ್ರೆಸ್ಟಿಂಗ್ ಕ್ವಶನ್. ಐದರ ಘನ ನೂರ ಇಪ್ಪತ್ತೈದು, ಅದರ ವರ್ಗ ಇಪ್ಪತ್ತೈದು, ನೂರ ಇಪ್ಪತ್ತರಾಗ ಇಪ್ಪತ್ತೈದು ಕಳೆದ್ರೆ ನೂರು ವ್ಯತ್ಯಾಸ. ಭಾಳ ಈಸಿ ಕ್ವಶನ್, ಏನೇನು ಪರ್ಕಿಲ್ಲ, ಏನೇನು. ಚಂದ್ರನ ವ್ಯಾಸವು ಭೂಮಿಯ ವ್ಯಾಸದ ಒನ್ ಬೈ ನಾಲ್ಕರಷ್ಟೈತಿ, ಘನಫಲದ ಅನುಪಾತ ಎಷ್ಟು, ಎಷ್ಟು ಚಂದ, ಎಷ್ಟು ಕ್ವಶನ್, ಏನು ಸುದ್ದಿ, ಬರೀ ಚಂದ. ಒನ್ ರೇಷೋ ಸಿಕ್ಸ್ಟಿ ಫೋರ್ ಅನ್ನೋದು ಘನಫಲಗಳ ಅನುಪಾತ ಆಗಿರ್ತದೆ. ನೂರ ಎಂಟನೇ ಪ್ರಶ್ನೆಯನ್ನು ಗಮನಿಸ್ರಿ. X is equal to three plus two two root two ಆದಾಗ X square plus one divided by X ಸ್ಕ್ವೇರ್ನ ಬೆಲೆ. ಇದು ಆಲ್ರೆಡಿ ರಿಪೀಟೆಡ್ ಕ್ವಶನ್, ಒಂದು ಎಕ್ಸಾಮಿನೇಷನ್ದಾಗ ಬಂದದ ಕ್ವಶನ್. ತರ್ಟಿ ಫೋರ್ ಅನ್ನೋದು ಇದರ ಸರಿಯಾದ ಉತ್ತರ. ಎಂಟ ಹನ್ನೆರಡು ಹದಿನಾರು ಇಪ್ಪತ್ನಾಲ್ಕು ಮೂವತ್ತಾರು ಸಂಖ್ಯೆಗಳನ್ನು ಭಾಗಿಸಿ ಶೇಷ ಮೂರು ಉಳಿ ಅತ್ಯಂತ ಕನಿಷ್ಠ ಸಂಖ್ಯೆ ಯಾವುದು ಅಂತ ಕೇಳಿದರು ಒಂದು ನೂರ ನಲವತ್ತೇಳು. ಇವು ನೀವು ಆಪ್ಷನ್ ತ್ರೂನು ಮಾಡ್ಬೋದು ವೆರಿ ಈಸಿಯಾಗಿ. ನೂರ ಹತ್ತನೇ ಪ್ರಶ್ನೆಯನ್ನು ಗಮನಿಸಿದ್ರೆ ಒಂದು ಆಯತಾಕಾರದ ಉದ್ಯಾನವನ ಉದ್ದ ಅಗಲ ರೇಖಾತ್ಮಕ ಬಹುಪದೋಕ್ತಿ ಆಗಿದ್ರೆ ಅದರ ವಿಸ್ತೀರ್ಣ ಏನು ಅಂತ ಕೊಟ್ಟಿದ್ದಾರೆ. ಅದು ವರ್ಗ ಬಹುಪದೋಕ್ತಿ ಆಗಿರ್ತೈತಿ, ಯಾಕಂದ್ರೆ ಎರಡನ್ನೂ ಮಲ್ಟಿಪ್ಲಿಕೇಶನ್ ಮಾಡ್ಬೇಕಲ್ಲ. ಹ್ಞೂ ನೂರ ಹನ್ನೊಂದನೇ ಪ್ರಶ್ನೆಯನ್ನು ನೋಡ್ರಿ. ಒಂದು ಚೌಕದ ಬಾಹುವನ್ನು ಹತ್ತು ಪರ್ಸೆಂಟ್ಗೆ ಹೆಚ್ಚಿಸಿದಾಗ ಟ್ವೆಂಟಿ ಒನ್ ಪರ್ಸೆಂಟ್ ಅದರ ಶೇಕಡ ಹೆಚ್ಚಳ ಆಗ್ತಿರ್ತದೆ. ಒಂದು ನೂರ ಹನ್ನೆರಡನೇ ಪ್ರಶ್ನೆ, ರೂಟ್ ತ್ರೀ ಬೆಲೆ ಕೊಟ್ಟಾನು, ರೂಟ್ ಟು ಬೆಲೆ ಕೊಟ್ಟಾನು, root thirty plus root sorry root three hundred plus root two hundred ಬೆಲೆಯನ್ನು ಕಂಡುಹಿಡಿ ಅಂದನು.
Option B thirty one point four ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಇನ್ನು ನೂರ ಹದಿಮೂರನೇ ಪ್ರಶ್ನೆಯನ್ನು ಗಮನಿಸ್ರಿ. ಒಂದು ತರಗತಿಯಲ್ಲಿ ಗಂಡು ಹೆಣ್ಣು ಹಿಂಗೈತಿ. ನೂರ ಹದಿಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಲವತ್ತೆಂಟು. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ನಲವತ್ತೆಂಟು. Then ನೂರ ಹದಿನಾಲ್ಕನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯ ವಯಸ್ಸು ತನ್ನ ಮಗನ ವಯಸ್ಸು ಮೂವತ್ತೆಂಟು ವರ್ಷ ಹೆಚ್ಚಾಗೈತಿ. ಅವರಿಬ್ಬರ ವಯಸ್ಸಿನ ಮೊತ್ತ ಎಂಬತ್ತೆರಡು ಆದ್ರೆ ತಂದೆ ವಯಸ್ಸು ಏನು ಅಂತ ಕೇಳಿದಾನ. ಅರವತ್ತು. ತಂದೆ ವಯಸ್ಸು ಅರವತ್ತ, ಮಗನ ವಯಸ್ಸು ಇಪ್ಪತ್ತೆರಡು. ಓಕೆ, ಒಂದು ಮಿಶ್ರಣದಲ್ಲಿ ಎ ಬಿ ಸಿ ವಸ್ತುಗಳ ಅನುಪಾತವು ಎಂಟು ಐದು ಏಳು ಆದರೆ ಆ ಮಿಶ್ರಣದಲ್ಲಿ ಸಿನ ಶೇಕಡಾ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. Very interesting question. ಮೂವತ್ತೈದು ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ಇನ್ನು ಪಡವಾಗಿ ಸ್ಟಾರ್ಟ್ ಆಗ್ತಾವೆ. ಸಮೀಕರಿಸುವಿಕೆ ಹೊಸದಾದ ಮಾಹಿತಿಯನ್ನು ಅಳವಡಿಸಿಕೊಳ್ಳುವುದು, ಈ ಅವಕಾಶ ಒದಗಿಸುವಿಕೆ ಏನಾಗಿರ್ತದ ಅಂತ ಕೇಳತ್ತಾರ. ಪ್ರಸ್ತುತ ಸನ್ನಿವೇಶಗಳನ್ನು ಪುನರ್ರೂಪಿಸುವುದು ಇದಕ್ಕೆ ಸರಿಯಾದಂತಹ ಉತ್ತರ. ಒಂದು ನೂರ ಹದಿನೇಳನೇ ಪ್ರಶ್ನೆಯನ್ನು ನೋಡಿದಾಗ ನೀಲನಕ್ಷೆ ಸಾಧನಾ ಪರೀಕ್ಷೆ ಯಾವುದು ಕಾರ್ಯಕ್ಷಮತೆ ಅಂತ ಕೇಳಿದಾನ. ರುಬ್ರಿಕ್ಸ್ ವಿಧಾನ ಕಾರ್ಯಕ್ಷಮತೆ. ರುಬ್ರಿಕ್ಸ್ ಬಗ್ಗೆ ನಾನು ಪೆಡವಾಗಿ ಒಳಗೆ ಹೇಳಿದ್ನಿ. ಗಣಿತ ಬೋಧನೆಯ ಗುರಿ ವಿಶಾಲ ಮತ್ತು ಸಮಗ್ರ. ಗಣಿತ ಬೋಧನೆಯ ಉದ್ದೇಶ ಏನಪ್ಪ ಅಂತ ಕೇಳಿದಾನು, ಆದರ್ಶ ಮತ್ತು ದೀರ್ಘಕಾಲೀನ ಆಗಿರ್ತದೆ. ಓಕೆ, then ನೂರ ಹತ್ತೊಂಬತ್ತನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿ ಒಂದು ಕಾನ್ಸೆಪ್ಟನ್ನು ಕೊಟ್ಟಿದ್ದಾರೆ. ಈ ವಿನ್ಯಾಸ ಗಮನಿಸಿ, ಎನ್ ಸ್ವಾಭಾವಿಕ ಸಂಖ್ಯೆಗಳು ಮತ್ತು ಎನ್ ಸ್ಕ್ವೇರ್ ಎಂದು ತೀರ್ಮಾನಿಸ್ತದೆ. ಈ ಪ್ರಕ್ರಿಯೆ ಏನ ಅಂತ ಹೇಳ್ತಿದ್ದಾರೆ. ಅವರ ಊಹೆಯನ್ನು ರೂಪಿಸುವಿಕೆಯ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾನೆ, ಊಹೆಯನ್ನು ರೂಪಣೆ ಮಾಡತ್ತಾನ. ನೂರ ಇಪ್ಪತ್ತನೇ ಪ್ರಶ್ನೆ, ದೃಷ್ಟಿ ಸಾಮರ್ಥ್ಯ ಹೊಂದಿರೋ ಅಂದರೆ ದೃಷ್ಟಿಹೀನ ಮಗುವಿನ ಜ್ಯಾಮಿತಿಯ ಆಕಾರಗಳ ತಿಳುವಳಿಕೆಯನ್ನು ಒದಗಿಸಲು ಕೆಳಕಂಡ ಸೂಕ್ತವಾದಂತಹ ವಿಧಾನ ಯಾವುದು ಅಂತ ಕೇಳಿದ್ದಾರೆ. ಮಗುವು ಆಕಾರವನ್ನು ಸ್ಪರ್ಶದಿಂದ ವಿವರಿಸುವಂಥ ಗುರುತಿಸುವ ಮೌಖಿಕ ವಿವರಣೆ. ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ಏನು ವರಿ ಮಾಡ್ಕುವಂಥ ಅವಶ್ಯಕತೆ ಇಲ್ಲ. ಇದ ಸೇಮ್ ಕ್ವಶನ್ ಪೇಪರ್ ಇಂಗ್ಲೀಷ್ದಾಗ ಐತಿ, ಸೇಮ್ ಆಪ್ಷನ್ಸ್ಗಳು ಇಂಗ್ಲೀಷ್ದಾಗ ಅದಾವು. ನೀವು ಆಪ್ಷನ್ ಥ್ರೂ ಇದನ್ನು ಚೆಕ್ ಮಾಡ್ಕೋಬೋದು. ಎಸ್, ಇನ್ನು ಕೆಲವೇ ಕ್ಷಣಗಳಲ್ಲಿ ವಿಜ್ಞಾನದ ಕ್ಯೂ ಆನ್ಸರ್ ಜೊತೆ ನಿಮ್ಮ ಜೊತೆ ಬರ್ತೀನಿ. ಇದನ್ನು ಎಲ್ಲರಿಗೂ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗೆ, ಹಾಗೂ ಒಂದು ಲೈಕ್ ಕೊಡ್ರಿ ಇಷ್ಟ ಆದರೆ. ಎಷ್ಟು ಮಾರ್ಕ್ಸ್ ಅದಾವೆ ಕೆಳಗೆ ಕಮೆಂಟ್ ಮಾಡಿರಿ, ಎಷ್ಟು ಮಾರ್ಕ್ಸ್ ಬಿದ್ದಾವೆ ನಿಮಗೆ ಕೆಳಗೆ ಕಮೆಂಟ್ ಮಾಡಿರಿ. ಇದು ಇದು ಮೂವತ್ತು ಔಟ್ ಆಫ್ ಮೂವತ್ತು ರೂಪಾಯಿಗೆ ಗಣಿತದಾಗ. Okay, thank you.